ಎಲ್ರಿಗೂ ನಮಸ್ಕಾರ, ನಾನು ಅಂಬಿಕಾ ರಾಜ್. ನಿಮ್ಮೆಲ್ರಿಗೂ ನನ್ನ ಈ ಚಾನಲ್ಗೆ ಸ್ವಾಗತ. ಇವತ್ತು ಊಟಕ್ಕೆ ತಿಳಿಸಾರು ಮಾಡಿದ್ದೆ, ಹಾಗಾಗಿ ಸೈಡಿಗೆ ನೆಂಚ್ಕೊಳಕ್ಕೆ ಏನಾದರೂ ಬೇಕು ಅಂತೇಳಿ ಬೀಟ್ರೂಟ್ ಇತ್ತು, ಅದ್ರದ್ದು ಉದುರು ಪಲ್ಯ ಮಾಡ್ತಿದ್ದೀನಿ. ಉದುರು ಪಲ್ಯ ದಿಢೀರಂತ ಆಗುತ್ತೆ, ಚೆನ್ನಾಗಿರುತ್ತೆ, ಈಸಿಯಾಗಿ ಮಾಡ್ಕೋಬೋದು. ಈ ಪಲ್ಯನ ಕೆಲವು ಹೋಟ್ಲುಗಳಲ್ಲಿ ಸೌತ್ ಇಂಡಿಯನ್ ಊಟದ ಜೊತೆ ಕೊಡ್ತಾಯಿದ್ರು. ಆವಾಗಲಿಂದ ಇದನ್ನು ನಾನು ಮನೆಯಲ್ಲಿ ಮಾಡ್ತೀನಿ. ಒಂದು ಕುಕ್ಕರ್ನ ಕಾಯಲಿಕ್ಕಿಟ್ಟು 2 ಟೀ ಸ್ಪೂನ್ನಷ್ಟು ಎಣ್ಣೆ ಹಾಕ್ತಿದ್ದೀನಿ. ಎಣ್ಣೆ ಕಾದ್ಮೇಲೆ ಅರ್ಧ ಟೀ ಸ್ಪೂನ್ನಷ್ಟು ಸಾಸಿವೆ, ಅರ್ಧ ಟೀ ಸ್ಪೂನ್ನಷ್ಟು ಜೀರಿಗೆ ಹಾಕ್ತಿದ್ದೀನಿ. ಸಾಸಿವೆ ಜೀರಿಗೆ ಸ್ವಲ್ಪ ಚಟಪಟ ಅಂತ ಅಂದಲಿ. ಆಮೇಲೆ ಇದಕ್ಕೆ 1ರಿಂದ 1.5 ಟೀ ಸ್ಪೂನ್ನಷ್ಟು ಕಡಲೆಬೇಳೆ ಹಾಕ್ತಿದ್ದೀನಿ. ಈ ಪಲ್ಯದಲ್ಲಿ ಕಡಲೆಬೇಳೆ ತಿಂತಾಯಿದ್ರೆ ಚೆನ್ನಾಗಿರುತ್ತೆ, ಮಧ್ಯ ಮಧ್ಯದಲ್ಲಿ ಕಡಲೆಬೇಳೆ ಸಿಕ್ಕಿದರೆ. ಕಡಲೆಬೇಳೆ ಬೇಕು ಅಂದರೆ ಹಾಕೊಳ್ರಿ, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡ್ಬೋದು. ಕಡಲೆಬೇಳೆ ಸ್ವಲ್ಪ ಬೆಂದರೆ, ಅಂದರೆ ಒಂಬಣ್ಣಕ್ಕೆ ಬಂದ ಮೇಲೆ ಇದಕ್ಕೆ ಬೇರೆ ಸಾಮಾನುಗಳನ್ನ ಹಾಕಬೇಕು. ಬೀಟ್ರೂಟು ತುಂಬ ಸೀಗಿರುತ್ತೆ, ಹಾಗಾಗಿ ಇದಕ್ಕೆ ಸ್ವಲ್ಪ ಖಾರ ಮುಂದೆ ಹಾಕಬೇಕು. ನಾನಿಲ್ಲೊಂದು 4 ಹಸಿರು ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಈ ಹಸಿರು ಮೆಣಸಿನ್ಕಾಯಿ ತುಂಬ ಖಾರ ಇತ್ತು, ಹಾಗಾಗಿ ಬರೀ 4 ಹಾಕ್ತಿದ್ದೀನಿ. ಒಂದು ಮೀಡಿಯಮ್ ಸೈಜಿಂದ ಈರುಳ್ಳಿನ ಕಟ್ ಮಾಡಿ ಹಾಕ್ತಿದ್ದೀನಿ. ನಾನಿಲ್ಲಿ ಒಂದು ಸಣ್ಣ ಗೆಡ್ಡೆ ಅಷ್ಟೇ ಬೀಟ್ರೂಟ್ ತೊಗೊಂಡಿರೋದು, ಹಾಗಾಗಿ ಈರುಳ್ಳಿ ಸ್ವಲ್ಪ ಹಾಕಿದರೆ ಸಾಕು. ಒಂದು 10 ಎಷ್ಟಲಷ್ಟು ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ. ಇದನ್ನು ಒಗ್ಗರಣೆಗೆ ಹಾಕ್ತಿದ್ದೀನಿ. ಬೀಟ್ರೂಟು ಸ್ವಲ್ಪ ಸಿಹಿ ಇರುತ್ತೆ, ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಂದು ನಿಮಿಷ ಈರುಳ್ಳಿ ಬೆಂದರೆ ಸಾಕು. ಈಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರೋ ಬೀಟ್ರೂಟ್ ಹಾಕ್ತಿದ್ದೀನಿ. ಬೀಟ್ರೂಟ್ದು ಸಿಪ್ಪೆ ಎಲ್ಲ ಎರೆದು ತೊಳೆದು ಆಮೇಲೆ ಸಣ್ಣದಾಗಿ ಕಟ್ ಮಾಡಿದ್ದೀನಿ. ಈ ಪಲ್ಯನ ಚಪಾತಿ ಜೊತೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ, ಆದರೆ ಅನ್ನದ ಜೊತೆ ನೆಂಚ್ಕೊಂಡು ತಿನ್ನೋಕೆ ಚೆನ್ನಾಗಿರುತ್ತೆ. ಇದ್ರಲ್ಲಿ ಸ್ವಲ್ಪ ಮಸಾಲೆ ಇರಲ್ಲಲ್ಲ, ಹಾಗಾಗಿ ಸ್ವಲ್ಪ ಉದುದ್ರಾಗಿರುತ್ತೆ ಪಲ್ಯ. ಈಗ ಇದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ತಿದ್ದೀನಿ. ಒಂದು ಅರ್ಧ ಟೀ ಸ್ಪೂನ್ನಷ್ಟು ದಪ್ಪುಪ್ಪು ಹಾಕ್ತಿದ್ದೀನಿ, ಒಂದು ಅರ್ಧ ಲೋಟದಷ್ಟು ನೀರು ಹಾಕ್ತಿದ್ದೀನಿ. ಇದು ಬೇಯಲಿಕ್ಕೆ ಬೇಕಲ್ಲ, ಹಾಗಾಗಿ. ಹೀಗೆ ಡೈರೆಕ್ಟಾಗಿ ಬೇಕಾದ್ರೂ ಬೇಯಿಸಿ ಪಲ್ಯ ಮಾಡ್ಬೋದು. ನಾನು ಕುಕ್ಕರಲ್ಲಿ ಒಂದು ವಿಷಲ್ ಕೂಗೋದಕ್ಕಿಂತ ಮುಂಚೆನೇ ಸ್ಟವ್ ಆಫ್ ಮಾಡಿ ಬೇಯಿಸ್ತೀನಿ. ಅಂದರೆ ಈ ಬೀಟ್ರೂಟು ತುಂಬ ಮೆತ್ತಗೆ ಬೇಯೋದು ಬೇಡ, ಹಾಗಾಗಿ ವಿಷಲ್ ಇನ್ನೇನು ಹೊಡೆಯುತ್ತೆ ಅನ್ಬೇಕಾದ್ರೆ ಸ್ಟವ್ ಆಫ್ ಮಾಡಿಬಿಟ್ರೆ ಹದವಾಗಿ ಬೆಂದಿರುತ್ತೆ. ನೋಡಿ, ತುಂಬ ಮೆತ್ತಗೂ ಇಲ್ಲ, ತುಂಬ ಗಟ್ಟಿಗೂ ಇಲ್ಲ, ಆ ಹದಕ್ಕೆ ಬೆಂದಿದೆ. ಈಗ ಇದಕ್ಕೆ ಒಂದು ಬಟ್ಲಷ್ಟು ಫ್ರೆಶ್ ಆಗಿರೋ ಕಾಯಿ ತುರಿ ಹಾಕ್ತಿದ್ದೀನಿ. ಈ ಪಲ್ಯಕ್ಕೆ ಕಾಯಿ ತುರಿ ಹಾಕಿದ್ರೇ ಇದ್ರ ಟೇಸ್ಟ್ ಚೆನ್ನಾಗಿ ಬರೋದು, ಹಾಗಾಗಿ ನಾನು ಇದನ್ನು ಮಾಡಿದಾಗಲೆಲ್ಲ ತಪ್ಪದಲ್ಲೇ ಕಾಯಿ ತುರಿ ಹಾಕ್ತೀನಿ. ಈಗ ಕಾಯಿ ತುರಿ ಹಾಕಿದ ಮೇಲೆ ಸ್ಟೌವ್ನ ಸಿಮ್ಮಿಗಿಟ್ಟು ಒಂದು ನಿಮಿಷ ಬಾಯಿ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ನೋಡಿ, ಬೆಂದಿದೆ. ಈಗ ಬೀಟ್ರೂಟ್ ಪಲ್ಯ ರೆಡಿ ಆಯಿತು. ಇದು ಚಪಾತಿ ಜೊತೆ ಅನ್ನದ ಜೊತೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಇಷ್ಟ ಆಗ್ಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರು ಸಬ್ಸ್ಕ್ರೈಬ್ ಆಗಿ. ನಮಸ್ತೆ.